Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಅಂತ ಕೇಳ್ತಾ ನನ್ನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ನವಂಬರ್ ತಿಂಗಳಲ್ಲಿ ವಿಶೇಷವಾಗಿ ಜೆ ಸಿ ಐ ಸೋಮವಾರಪೇಟೆ ವತಿಯಿಂದ ಅನೇಕ ಸ್ಪರ್ಧಾ ಕಾರ್ಯಕ್ರಮಗಳನ್ನು ಇವರು ನಡೆಸ್ಕೊಂಡು ಬರ್ತಾರೆ. ಮೊದಲಿಂದನೂ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವಿಶೇಷವಾಗಿ ನಡೆಯಿತು. ಅಂತಂದರೆ ಇದು ಸ್ಟಾರ್ಟ್ ಆಗಿದ್ದು ಆರನೇ ಗುರುವಾರ ನವೆಂಬರ್ರಂದು ಸಂಜೆ ಆರು ಮೂವತ್ತಕ್ಕೆ ಉದ್ಘಾಟನಾ ಸಮಾರಂಭದೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮ ಛದ್ಮವೇಷದೊಂದಿಗೆ ಸ್ಪರ್ಧೆಗೆ ಇಳಿತು ಅಂತ ಹೇಳ್ಬೋದು. ಏಳನೇ ತಾರೀಕು ಅಂದರೆ ಬೆಳಗ್ಗೆ ಚೆಸ್ ಕಾಂಪಿಟೇಷನ್ ಕೂಡ ಇವರು ಇಟ್ಟಿದ್ರು, ಚದುರಂಗ ಸ್ಪರ್ಧೆ. ಏಳರಿಂದ ಫೋರ್ತ್ ಟು ಸೆವೆಂತ್ ಮಕ್ಕಳಿಗೆ ಒಂದು ಬ್ಯಾಚ್ ಮಾಡಿದರು, ಏಯ್ತ್ ಟು ಟೆಂತ್ ಮಕ್ಕಳಿಗೆ ಒಂದು ಕಾಂಪಿಟೇಷನ್ ಇಟ್ಟಿದ್ರು. ಸೊ ಹಾಗೆ ಸಂಜೆ ಬೇರೆ ಬೇರೆ ರೀತಿಯ ಕಾಂಪಿಟೇಷನ್ ಪ್ರತಿ ದಿನವೂ ಹನ್ನೊಂದನೇ ತಾರೀಕು ತನಕ ನಡೀತು ಅಂತ ಹೇಳ್ಬೋದು. ಹಾಗೆ ನನ್ನ ಮಗನ ಕೂಡ ನಾನು ಸ್ಕೂಲಿಂದ ಹೋಗಿ ಕರ್ಕೊಬಂದು ಚೆಸ್ ಆಡ್ಸೋಣ ಅಂತ ಕರ್ಕೊಬಂದಿದ್ದೆ. ನನ್ನ ಮಗ ಫೋರ್ತ್ ಆಗಿರೋದ್ರಿಂದ ಸೆವೆಂತ್ ಹುಡುಗನ ಜೊತೆ ಅವನು ಕಾಂಪಿಟೇಷನ್ಗೆ ಕೂತ್ಕೊಂಡ ಅಂತ ಹೇಳ್ಬೋದು. ಚೆನ್ನಾಗಿತ್ತು, ನನಗೆ ತುಂಬ ಖುಷಿ ಆಯಿತು, ಪ್ರೌಡ್ ಫೀಲ್ ಆಯಿತು ಗುಹನ್ ಮೇಲೆ ಅಂತ ಹೇಳ್ಬೋದು. ಯಾಕಂದರೆ ಒಂದು ಚೆಸ್ ಕ್ಲಾಸಸ್ ಎಲ್ಲ ಆದಮೇಲೆ ಒಂದು ಲಾಂಗ್ ಗ್ಯಾಪ್ ಆಗಿತ್ತು ಅವನಿಗೆ. ಅದಾದಮೇಲೆ ಒಬ್ಬ ಕಾಂಪಿಟೇಟರ್ ಜೊತೆ ಕೂತಾಗ ಅವರು ಗೆಲ್ತಾರೋ ಸೋಲ್ತಾರೋ ಅದು ಸೆಕೆಂಡರಿ, ಬಟ್ ಒಂದು ಕಾಂಪೀಟ್ ಮಾಡಿದಾಗ ಅವ್ರಿಗೊಂದು ನಾಲೆಡ್ಜ್ ಬಿಲ್ಡ್ ಆಗುತ್ತೆ, ಹಾಗೆ ಟ್ರಿಕ್ಸ್ಗಳು ಗೊತ್ತಾಗುತ್ತೆ, ನ್ಯಾಕ್ ಗೊತ್ತಾಗುತ್ತೆ. ಅದನ್ನೆಲ್ಲ ಮಾಡಿಕೊಂಡು ನನ್ನ ಮಗ ಲೂಸರ್ ಆದ್ರೂ ನನಗೆ ತುಂಬಾ ಖುಷಿ ಆಯಿತು, ಬಂದು ಕಾಂಪೀಟ್ ಮಾಡಿದೆ ಅಲ್ಲ ಅಂತ. ಹಾಗೆ ಅವನ ಕ್ಲಾಸ್ಮೇಟ್ ಒಬ್ಬ ಬಂದಿದ್ದ. ತುಂಬ ಮಕ್ಕಳು ಆಟ ಆಡಿ ವಿನ್ ಆಗಿ ಕೂಡ ಕೂತಿದ್ರು. ತುಂಬಾ ಮಕ್ಕಳು ಬಂದಿದ್ರು, ಪೇರೆಂಟ್ಸ್ ಬಂದಿದ್ರು. ಈ ಥರ ಅನೇಕ ಸ್ಪರ್ಧೆಗಳು ಇವ್ರು ಕಂಡಕ್ಟ್ ಮಾಡಿದರು. ನಾನು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವ್ಲಾಗನ್ನು ಮಾಡ್ಕೊಂಡಿದ್ದೀನಿ. ಯಾಕಂದರೆ ಪ್ರತಿದಿನ ನನಗೆ ಹೋಗೋಕ್ಕಾಗಲಿಲ್ಲ. ಇದು ಸಂಜೆ ಇರುತ್ತಾ ಇದ್ದಂತಹ ಕಾರ್ಯಕ್ರಮ ಆಗಿರೋದ್ರಿಂದ ಗುಹನ್ ಸ್ಕೂಲ್ಗೆ ಹೋಗಿ ಬಂದು ಓದ್ಕೊಳ್ಳೋದು ಎಲ್ಲ ಇರುತ್ತಲ್ಲ, ಹಾಗಾಗಿ ಎವ್ರಿ ಡೇ ಹೋಗಿ ಪಾರ್ಟಿಸಿಪೇಟ್ ಮಾಡೋದು ಕಷ್ಟ ಆಯಿತು. ಅದೇ ದಿನ ಅಂದರೆ ಏಳನೇ ತಾರೀಕು ಸಂಜೆ ಕೂಡ ಅಮ್ಮನ ಮಡಿಲು, ಇದು ಅಮ್ಮ ಮಕ್ಕಳ ಬಾಂಧವ್ಯದ ಬಗ್ಗೆ ಕುರಿತು ಒಂದು ಗೇಮನ್ನು ಆಡಿಸಿದ್ರು. ಒಂದು ಕಾರ್ಯಕ್ರಮನೇ ಇತ್ತು ಅಂತ ಹೇಳ್ಬೋದು. ಸುಮಾರು ಏಳುವರೆಗೆ ಶುರುವಾದ ಕಾರ್ಯಕ್ರಮ ಒಂಬತ್ತು ಒಂಬತ್ತುವರೆ ತನಕ ನಡೀತು. ಹಾಗೆ ಪೇರೆಂಟ್ಸ್ ಹಾಗೆ ಮಕ್ಕಳು ಇಬ್ಬರು ಕೂಡ ಒಂದು ಬಾಕ್ಸಲ್ಲಿ ಹಾಕಿರೋ ಬ್ಯಾಂಗಲ್ನ ನೋಡದೆ ತೆಗಿಬೇಕು, ಇಬ್ಬರು ಸೈಡಲ್ಲೂ ಸೇಮ್ ಕಲರ್ ಇದೆ ಅನ್ನೋದಾದರೆ ಅವರು ಸೆಲೆಕ್ಟ್ ಆಗ್ತಿದ್ರು. ಈ ಥರ ಹತ್ತು ಪೇರ್ಸನ್ನು ಸೆಲೆಕ್ಟ್ ಮಾಡಿದ್ರು, ಅಮ್ಮ ಮಗ ಅಮ್ಮ ಮಗ ಅಂತ. ಅದರಲ್ಲಿ ನಾವು ಕೂಡ ಒಬ್ಬರು ಅಂತ ಹೇಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಒಂದು ಗ್ರೂಪ್ ಅಂದರೆ ಒಂದು ಅಮ್ಮ ಮಗಂದು ಏನು ಪೇರ್ ಮಾಡಿದ್ರು ಅದಕ್ಕೆ ಒಂದೊಂದು ಹೆಸರುಗಳನ್ನು ಇಟ್ಟಿದ್ರು. ನೇತ್ರಾವತಿ, ಈ ಮತ್ತು ಗಂಗೆ, ಈ ಥರ ಕಾವೇರಿ ಅಂತ ನದಿಗಳ ಹೆಸರುಗಳನ್ನು ಇಟ್ಟಿದ್ರು, ಶರಾವತಿ, ಈ ಥರ ಎಲ್ಲ. ಟೆನ್ ಪೇರ್ಸನ್ನು ಎಷ್ಟು ಚೆನ್ನಾಗಿ ಆಟಾಡಿದ್ರು ಅಂತಂದರೆ ಮಕ್ಕಳಿಗೋಸ್ಕರ ಅಮ್ಮಂದಿರು ಎಷ್ಟೊಂದು ಚೆನ್ನಾಗಿ ಎಲ್ಲ ಬಂದು ಕೆಲಸಗಳನ್ನು ಬಿಟ್ಟು ಕೂತ್ಕೊಂಡು ಆಟಗಳನ್ನು ಆಡಿದ್ರು. ಹಾಗೆ ಅದಕ್ಕೆ ಮುಂಚೆ ಇಲ್ಲಿ ಭಾಷಣ ಇತ್ತು, ಹಾಗೆ ಕೆಲವು ಗಣ್ಯರಿಗೆ ಸನ್ಮಾನ ಕೂಡ ಮಾಡಲಾಗಿತ್ತು ಅಂತ ಹೇಳ್ಬಹುದು.
ಇವಾಗ ಕಾರ್ಯಕ್ರಮ ಶುರುವಾಯಿತು, ಗೇಮ್ ಸ್ಟಾರ್ಟ್ ಆಯಿತು ಅಂತ ಹೇಳ್ಬೋದು. ಎಲ್ಲ ಪೇರ್ಸ್ ಯಾವ ಥರ ಕೂತಿದ್ದಾರೆ ನೋಡಿ, ಅಮ್ಮ ಮಕ್ಕ ಅಮ್ಮ ಮಗ. ತುಂಬ ಎಲ್ಲರೂ ಎನರ್ಜೆಟಿಕ್ ಆಗಿ ಕೂತಿದ್ರು, ಆಟ ಆಡಬೇಕು ಅನ್ನೋ ಉತ್ಸಾಹ ಇತ್ತು ಅವರಲ್ಲಿ. ಹಾಗೆ ಆಡಿಯನ್ಸ್ ಕೂಡ ತುಂಬ ಜನ ಇದ್ರು, ಎಲ್ಲರೂ ಬಂದು ಕೂತ್ಕೊಂಡು ನೋಡ್ತಾ ಇದ್ರು. ಇದರಲ್ಲಿ ಒಂದು ಪೇರ್ ನಾನು ಕೂಡ, ನಾನು ನನ್ನ ಮಗ ಕೂಡ ಆಗಿದ್ವಿ. ಬಟ್ ಏನಂತ ಅಂದರೆ ನಾವೇ ವ್ಲಾಗ್ ಮಾಡ್ಕೋತಾ ಇದ್ದಿದ್ರಿಂದ ನಾವಿದ್ರಲ್ಲಿ ಕಾಣಿಸ್ಕೊಂಡಿಲ್ಲ ಅಂತ ಹೇಳ್ಬೋದು. ನಮ್ಮನ್ನ ಯಾರು ಕವರ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಾವೇ ವೀಡಿಯೋ ಮಾಡ್ಕೋತಾ ಇದ್ದಿದ್ರಿಂದ. ಪರವಾಗಿಲ್ಲ, ಎಲ್ಲರೂ ಕೂಡ ಎಷ್ಟು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ಇದರಲ್ಲಿ ಕೆಲವೊಂದು ಕ್ವಶನ್ಸ್ ಕೇಳ್ತಾ ಇದ್ರು, ಮೂವಿದು ಮ್ಯೂಸಿಕನ್ನು ಪ್ಲೇ ಮಾಡಿ ಅದನ್ನ ಯಾ ಏನಂತ ಕೇಳ್ತಾ ಇದ್ರು. ಹಾಗೆ ಕೆಲವೊಂದು ಸೆಲೆಬ್ರಿಟಿಗಳ ಚೈಲ್ಡ್ಹುಡ್ ಫೋಟೋಸ್ನ ಕೇಳಿ ಯಾರು ಅಂತ ನಾವು ಐಡೆಂಟಿಫೈ ಮಾಡಬೇಕು ಅನ್ನೋ ಥರ ಇತ್ತು. ಈ ಥರ ಕಪ್ಸ್ ಜೋಡಿಸೋದಿತ್ತು, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ನೆಕ್ಸ್ಟ್ ಸಂಡೇ ಅಂತಂದರೆ ಇದಾದ ನಂತರ ಮಕ್ಕಳಿಗೆ ಒಂಬತ್ತನೇ ತಾರೀಕು ಸಂಡೇ ಬೆಳಗ್ಗೆ ಏಳಕ್ಕೆ ಮ್ಯಾರಥಾನ್ ಕೂಡ ಇತ್ತು. ಬಾಲಕ ಬಾಲಕಿಯರಿಗೆ ಇತ್ತು. ಸ್ಲೋ ಸೈಕಲ್ ರೈಸ್ ಕೂಡ ಇತ್ತು. ದೊಡ್ಡವರಿಗೆ ನಾಲ್ಕು ಚಕ್ರ ವಾಹನನ ಹಿಂದೆ ಚಲಿಸುವ ಸ್ಪರ್ಧೆ ಇತ್ತು. ಹಾಗೆ ಸೈಕಲ್ ಸ್ಲೋ ರೈಸಿಂಗಲ್ಲಿ ನನ್ನ ಮಗ ಎಲ್ಲರಿಗಿಂತ ಫಸ್ಟೇ ಹೋಗಿ ಲೂಸರ್ ಆದ ಅಂತ ಹೇಳ್ಬೋದು. ಬಟ್ ಏನಂದರೆ ಅವನಿಗೆ ಕಂಟ್ರೋಲ್ ಸಿಗಲಿಲ್ವಂತೆ ಗೇರ್ ಸೈಕಲು, ಹಾಗಾಗಿ ಫಾಸ್ಟಾಗಿ ಹೋಗ್ಬಿಟ್ಟ ಅಂತ ಅವನು ಹೇಳ್ತಾ ಇದ್ದ. ನನಗಂತೂ ಏನೂ ಬೇಜಾರಿಲ್ಲ, ನನ್ನ ಮಗ ಇದರಲ್ಲೂ ವಿನ್ ಆಗಿಲ್ಲ ಅಂತ. ಬಟ್ ಪಾರ್ಟಿಸಿಪೇಟ್ ಮಾಡ್ದಲ್ಲ ಅಷ್ಟು ಮಕ್ಕಳು ಮುಂದೆ ಅನ್ನೋ ಒಂದು ಖುಷಿ. ಹಾಗೆ ನಮ್ಮ ನೇಬರ್ ಕೂಡ ಇದ್ದ, ಅವನು ಕೂಡ ಅದೇ ಥರ ಮಾಡ್ದ, ಫಸ್ಟೇ ಹೋಗ್ಬಿಟ್ಟ ಎಲ್ಲರಿಗಿಂತ. ಮಕ್ಕಳಿಗೆ ಒಂದಿನ ಮುಂಚೆಯಿಂದ ಹೇಳಿ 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 ಕರ್ಕೊಂಡು ಹೋಗಿದ್ವಿ. ಬಟ್ ಅಲ್ಲಿ ಹೋದಂಗೆ ಎಲ್ಲ ಟುಸ್ ಅಂತ ಮಾಡಿದ್ರು ಅಂತ ಹೇಳ್ಬೋದು. ಇನ್ನೂ ಸಾಕಷ್ಟು ಸ್ಪರ್ಧೆಗಳು ನಡೀತು. ನಾನು ಇಷ್ಟು ವ್ಲಾಗನ್ನು ಮಾಡ್ಕೊಂಡಿದ್ದೀನಿ. Thanks for watching.